ವಿಶ್ವವಿಖ್ಯಾತ ಫ್ಯಾಷನ್ ಡಿಸೈನರ್ ಮತ್ತು ಲೇಖಕಿ ಕ್ರಿಸ್ಟಾ ರೋಡ್ರಿಗಸ್ ಇವರ ಹೆಸರು ಎಷ್ಟು ಜನಕ್ಕೆ ತಿಳಿದಿದೆಯೋ ಗೊತ್ತಿಲ್ಲ. ಆದರೆ ಅವರು ಕ್ಯಾನ್ಸರ್ನಿಂದ ಬಳಲುತ್ತಿರುವ ಸಂದರ್ಭದಲ್ಲಿ ಅವರು ಸಾಯುವ ಮೊದಲು ಈ ಸಾಲುಗಳು ತಮ್ಮ ಡೈರಿಯಲ್ಲಿ ಬರೆದಿದ್ದಾರೆ. ನನ್ನ ಮನೆಯ ಎದುರಿರುವ ಶೆಡ್ಡಿನಲ್ಲಿ ವಿಶ್ವದ ಅತ್ಯಂತ ದುಬಾರಿ ಬ್ರ್ಯಾಂಡ್ ಕಾರನ್ನು ನಿಲ್ಲಿಸಿದ್ದೇನೆ. ಆದರೆ ಈಗ ನಾನು ಗಾಲಿ ಕುರ್ಚಿ ಅಂದರೆ ವೀಲ್ ಚೇರ್ನಲ್ಲಿ ಅಡ್ಡಾಡುತ್ತಿದ್ದೇನೆ. ನನ್ನ ಮನೆಯಲ್ಲಿ ಎಲ್ಲ ರೀತಿಯ ಡಿಸೈನರ್ ಬಟ್ಟೆಗಳು, ಶೂಗಳು ಮತ್ತು ಚಿನ್ನ ಬೆಳ್ಳಿ ಬೆಲೆ ಬಾಳುವ ವಸ್ತುಗಳಿಂದ ತುಂಬಿದೆ. ಆದರೆ ನನ್ನ ದೇಹಕ್ಕೆ ಆಸ್ಪತ್ರೆಯವರು ತೊಡಿಸಿದ ರೋಗಿಯ ಯೂನಿಫಾರ್ಮ್ ಬಟ್ಟೆ ಇದೆ ಇವಾಗ. ಬ್ಯಾಂಕಿನಲ್ಲಿ ಕೋಟಿಗಟ್ಟಲೆ ಹಣವಿದೆ. ಆದರೆ ಈಗ ಆ ಹಣದಿಂದ ನನ್ನ ಉಳಿವಿಗೆ ಯಾವುದೇ ನಯಾ ಪೈಸಾ ಪ್ರಯೋಜನವಾಗುತ್ತಿಲ್ಲ. ನನ್ನ ಮನೆ ಮಹಾರಾಣಿಯರ ಅರಮನೆಯಂತಿದೆ. ಆದರೆ ಈಗ ನಾನು ಆಸ್ಪತ್ರೆಯಲ್ಲಿ ಸಿಂಗಲ್ ಸೈಜ್ ಬೆಡ್ನಲ್ಲಿ ಮಲಗಿದ್ದೇನೆ. ನಾನು ಬೆಳಗ್ಗೆ ತಿಂಡಿಗೆ ಒಂದು 5 ಸ್ಟಾರ್ ಹೋಟೆಲ್ಗೆ ಹೋದರೆ ಊಟಕ್ಕೆ ಇನ್ನೊಂದು 5 ಸ್ಟಾರ್ ಹೋಟೆಲ್ಗೆ ಹೋಗುತ್ತಿದ್ದೆ. ಆದರೆ ಈಗ ನಾನು ಆಸ್ಪತ್ರೆಯ ಲ್ಯಾಬಿನಿಂದ ಇನ್ನೊಂದು ಲ್ಯಾಬಿಗೆ ಅಲೆಯುತ್ತಿರುವೆ. ನಾನು ಸಹಸ್ರಾರು ಜನರಿಗೆ ನನ್ನ ಆಟೋಗ್ರಾಫ್ ಕೊಟ್ಟಿರುವೆ. ಇಂದು ವೈದ್ಯರು ಬರೆದುಕೊಟ್ಟ ಔಷಧಿ ಚೀಟಿ ಸಾವು ಬದುಕಿನ ಆಟೋಗ್ರಾಫ್ ಆಗಿದೆ. ನನ್ನನ್ನು ಮತ್ತು ನನ್ನ ತಲೆಗೂದಲನ್ನು ಅಲಂಕರಿಸಲು ನನಗೆ 7 ಜನ ಮೇಕಪ್ ಮ್ಯಾನ್ ಇದ್ದರು. ಇಂದು ನನ್ನ ತಲೆಯಲ್ಲಿ ಕೂದಲೇ ಇಲ್ಲ. ಖಾಸಗಿ ಜೆಟ್ ವಿಮಾನದಲ್ಲಿ ನಾನು ಎಲ್ಲಿ ಬೇಕಾದರೂ ಹಾರಬಲ್ಲೆ. ಆದರೆ ಈಗ ನನಗೆ ಆಸ್ಪತ್ರೆಯ ಬಾತ್ರೂಮ್ ಹೋಗಲು ಇಬ್ಬರ ಸಹಾಯ ಬೇಕು. ಮನೆಯಲ್ಲಿ ಬಗೆ ಬಗೆಯ ತಿಂಡಿ ತಿನಿಸು, ಹಗಲು ರಾತ್ರಿ ಮೃಷ್ಟಾನ್ನ ಭೋಜನ ಸವಿದೆ. ಆದರೆ ಈಗ ನನ್ನ ಆಹಾರ ದಿನಕ್ಕೆ 2 ಮಾತ್ರೆ, 3 ಗ್ಲೂಕೋಸ್ ಮತ್ತು ಮಧ್ಯಾಹ್ನ ರಾತ್ರಿ ರುಚಿಸದ ಸೂಪ್ ಮತ್ತು ಗಂಜಿ. ಈ ಮನೆ, ಈ ಕಾರು, ಈ ಜೆಟ್ ವಿಮಾನ, ಈ ಪೀಠೋಪಕರಣ, ಕೋಟಿಗಟ್ಟಲೆ ಬ್ಯಾಂಕ್ ಹಣ, ಇಷ್ಟು ಖ್ಯಾತಿ ಮತ್ತು ಪ್ರಖ್ಯಾತಿ ಯಾವುದು ನನ್ನ ಸಹಾಯಕ್ಕೆ ಬರುವುದಿಲ್ಲ. ಇದ್ಯಾವುದು ನನಗೆ ಸಮಾಧಾನ ನೀಡಲಾರದು. ಜೀವನವೆಂದರೆ ಬಹಳಷ್ಟು ಜನರಿಗೆ ದುಡ್ಡು ಸಂಪತ್ತೇ ಆಗಿರುತ್ತೆ. ಜೀವನವೆಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇರುವಷ್ಟು ದಿನ ಇನ್ನೊಬ್ಬರ ಮುಖದಲ್ಲಿ ನಗು ಮೂಡಿಸುವುದು. ಅದಕ್ಕೆ ಸ್ನೇಹಿತರೆ, ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ. ಈ ಹುಟ್ಟು ಸಾವಿನ ನಡುವೆ ಇರುವ ಜೀವನದಲ್ಲಿ ಎಲ್ಲರೊಂದಿಗೂ ನಗು ನಗುತ್ತಾ ಸುಖ ಸಂತೋಷದಿಂದ ಇರುವುದು ಅಮೃತ. ಸ್ನೇಹಿತರೆ, ಈ ಚಿಕ್ಕ ಸಾಲುಗಳು ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.